ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಈಗ manthralayadalliddini. ನನ್ನ ಮಗನ ಬರ್ತ್ಡೇ ಇತ್ತು, ಅದಕ್ಕೆ ನಾನು manthralayakಕೆ ಬಂದೆ. ಇದಕ್ಕಿಂತ ದೊಡ್ಡ ಆಶೀರ್ವಾದ ನನಗಿಲ್ಲ, ಅದಕ್ಕೆ ನಾನು ಇಲ್ಲಿಗೆ ಬಂದೆ. ನನ್ನ ಮಗನಿಗೆ ಎಕ್ಸಾಮ್ ಇತ್ತು, ಎಕ್ಸಾಮ್ಸ್ಗೆ ಹೋಗಿದ್ದ. ನಾನು ಇಲ್ಲಿ ಬಂದು ಕೂತ್ಕೊಂಡೆ, ದರ್ಶನ ಎಲ್ಲ ಆಯಿತು. ನೋಡಿ, ಇಲ್ಲಿ ಒಬ್ಬರು ಸೇವಾ ಕೌಂಟ್ರಲ್ಲಿ ಒಬ್ಬರು ಇರ್ತಾರೆ. ಅವರು ನಮ್ಮನ್ನು ಗೊತ್ತಿಲ್ಲ ಏನಿಲ್ಲ, ನಿನ್ನ ಮಗ ಬಂದಿಲ್ವೇನಮ್ಮ ಅಂದರು. ನನಗೆ ತುಂಬ ಆಶ್ಚರ್ಯ ಆಯಿತು, ಇವ್ರಿಗೆ ಹೆಂಗೆ ಗೊತ್ತು ನನ್ನ ಮಗ ಅಂತ. ಆಮೇಲೆ ಇಲ್ಲ ಸರ್, ಅವ್ರಿಗೆ KSET exams ಇತ್ತು, ಹೋಗಿದ್ದಾರೆ ಅಂದೆ. ಹೌದಮ್ಮ, ಎಲ್ಲಿಂದ ಬಂದಿರೋದು ಅಂದರು. ಬೆಂಗಳೂರಿಂದ ಅಂದರು. ನನಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ದರ್ಶನ ಕೊಟ್ಟರು ರಾಯರು. ತುಂಬ ರಶ್ ಇತ್ತು, ಎಲ್ಲರನ್ನೂ ತಳ್ತಾಯಿದ್ರು, ನನ್ನನ್ನು ಮಾತ್ರ ತಳ್ಳಿಲ್ಲ. ಒಂದು ಕಂಬದ ಹತ್ರ ನಿಂತ್ಕೊಂಡಿದ್ದೆ, ಸುಮಾರು ಒಂದು ಅರ್ಧ ಗಂಟೆ ಅದಕ್ಕಿಂತ ಮೇಲೇ ನಿಂತ್ಕೊಂಡಿದ್ದೆ. ನಾನೇ ಆಚೆ ಬರಬೇಕು ಅನ್ನೋವರೆಗೂ ನಾನು ಅಲ್ಲೇ ನಿಂತಿದ್ದೆ. ನನಗೆ ಇವತ್ತೇ ಅಲ್ಲ, ನಾನು ಯಾವಾಗ ಹೋದರೂ ಹಂಗೆ ಎಲ್ಲರನ್ನೂ ತಳ್ಳಾಕ್ತಾರೆ, ನನ್ನನ್ನು ಮಾತ್ರ ತಳ್ಳಲ್ಲ. ನನಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ನನ್ನ ಅಪ್ಪನ ನೋಡಿಕೊಂಡು ಇರ್ತೀನಿ. ನನ್ನಪ್ಪ ಹೋಗಮ್ಮ ಅಂದಮೇಲೆ ಅಲ್ಲಿಂದ ಬರ್ತೀನಿ, ಬಂದು ಇಲ್ಲಿ ಕೂತ್ಕೊಂಡಿರ್ತೀನಿ. ಮತ್ತು ನಿನ್ನೆನೋ ಮೊನ್ನೆನೋ ರಾಯರದು ವಿಡಿಯೋ ಮಾಡಿ ಮೊಬೈಲಲ್ಲಿ ಹಾಕಿದ್ದೀನಿ. ಬೇರೆಯವ್ರಿಗಾದರೆ ವಿಡಿಯೋ ಮಾಡೋಕ್ಕೆ ಬಿಡೋಲ್ಲ, ತೆಗೆದು ಉಂಡಿಯಲ್ಲಿ ಹಾಕ್ತೀವಿ ಅಂತ ಕಿತ್ಕೊತಾ ಇರ್ತಾರೆ. ನಾನು ಒಂಚೂರು ಒಂದು ಸ್ವಲ್ಪ ಹೊತ್ತು ಮಾಡಿದ್ರೆ ಮಾಡಬಾರ್ದು ಅಂತ, ಇವತ್ತಿರಲಿ ನೆನಪಿಗೆ ಅಂತ ಮಾಡಿಕೊಂಡೆ. ಮತ್ತು ಇನ್ನೊಬ್ಬರು ಕೆಲವು ಜನ ಹೇಳ್ತಾಯಿದ್ರು, manthralayakಕೆ ಬಸ್ಸಲ್ಲಿ ಹೋಗೋದು ತುಂಬ ಕಷ್ಟ, ಟ್ರೈನಲ್ಲಿ ಹೋಗಿ ಬೆಸ್ಟು ಬೆಟ್ರು, ಬಸ್ಸಲ್ಲೆಲ್ಲ ಸ್ಟಾಪ್ ಕೊಡೋದಿಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಎಂಥದೂ ಇಲ್ಲ, ಬಸ್ಸಲ್ಲಿ ಹೋದರೆ ಅಲ್ಲಲ್ಲಲ್ಲಿ ಸ್ಟಾಪ್ ಕೊಡ್ತಾರೆ. ಏಕೆಂದರೆ ಇವರಿಗೆ ಟಾಯ್ಲೆಟು ಅದೆಲ್ಲ ಹೋಗೋದಕ್ಕೆ ಬಿಡೋಲ್ಲ ಅಂತ ಅವರು ಅನಿಸಿಕೆ ಇಲ್ಲ, ಅಲ್ಲಲ್ಲಿ ಸ್ಟಾಪ್ ಕೊಡ್ತಾರೆ, ಆರಾಮಾಗಿ ಬರ್ಬೋದು.
ಸರಿ ಅಂತ ನಾನೇ ಬಂದೆ. ದರ್ಶನ ಎಲ್ಲ ಮುಗಿಸ್ಕೊಂಡು
ಕೂತ್ಕೊಂಡಿದ್ದೀವಿ. ಇಲ್ಲಿ 4, 4:30ಗೆ ಬಿಟ್ಟರೆ ಬೆಳಿಗ್ಗೆ ಬೆಂಗಳೂರು ಸೇರ್ತೀವಿ. ಇಲ್ಲಿ ಸ್ವಲ್ಪ ದರ್ಶನ ಮಾಡಿಕೊಂಡು ರೆಸ್ಟ್ ಮಾಡಿಕೊಂಡು ಹೋದರೆ ಟೈಮ್ ಕರೆಕ್ಟಾಗಿ ಸೆಟ್ ಆಗಿಬಿಡುತ್ತೆ. ದರ್ಶನ ಮಾಡಿಕೊಂಡು ಹೋದ್ರೂ ಆಗೋದಿಲ್ಲ, ತುಂಬ ಸುಸ್ತಾಗಿರ್ತೀವಿ, ಟಯರ್ಡ್ ಆಗಿರ್ತೀವಿ, ಕಷ್ಟ ಆಗುತ್ತೆ. ಇಷ್ಟೊತ್ತಲ್ಲಿ ಬಸ್ಸುಗಳು ಸಿಗೋದಿಲ್ಲ, 4 ಗಂಟೆ ಮೇಲೇ ಶುರು ಆಗೋದು. ರಾಯಚೂರಲ್ಲೂ ಅಷ್ಟೇ, ಬೆಂಗಳೂರಿಗೆ ಹೋಗೋ ಬಸ್ಸುಗಳು 4 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಇರೋದು. ಮಧ್ಯಾಹ್ನ ಹೊತ್ತು ಸಿಗೋದಿಲ್ಲ, ಬೆಳಿಗ್ಗೆ 10 ಗಂಟೆವರೆಗೂ ಇರ್ತವೆ, ಮತ್ತೆ ಇರೋದಿಲ್ಲ. ಸೆಕೆ ನೀರು ನೋಡಿ ಹೆಂಗಿದೆ. ಇಲ್ಲಿ ಬಿಸಿಲು ಜಾಸ್ತಿ ಅಲ್ವಾ, ನಿನ್ನೆ ಮಳೆ ಬಂದಿದೆ, ಆದ್ರೂ ಸೆಕೆ. ಎಲ್ಲ ಸೇವಾ ದರ್ಶನ ಇಲ್ಲಿ ಅವ್ರಿಗೆ ಪ್ರಸಾದ ಕೊಡ್ತಾರೆ. ನಾನು ನನ್ನ ಅಪ್ಪನ ನೋಡಬೇಕು ಅಂದರೆ ನನಗೆ ಯಾವಾಗ ಇಷ್ಟ ಆಗುತ್ತೋ, ನನ್ನ ತಲೆಗೆ ಯಾವಾಗ ಬರುತ್ತೋ ಆವಾಗ ನಾನು ಓಡೋಗ್ತಾ ಇರ್ತೀನಿ. ಈಗಲೂ ನನ್ನ ಕೈಯಲ್ಲಿ ನನ್ನ ಅಪ್ಪನ ಫೋಟೋ ಇದೆ, ಅವ್ರನ್ನ ಇಟ್ಕೊಂಡೇ ಮಾತಾಡ್ತಾ ಇದ್ದೀನಿ.
ಟೈಮ್ ಅಲ್ವಾ, ಅದಕ್ಕೆ
ಈಗಲೂ ನಾನು ಕರೀತಾ ಇದ್ದಾರೆ, ಮತ್ತೆ ನಾನು ನಾಳೆ ಹೋಗ್ತೀನಿ.
ಕೂತ್ಕೊಳ್ಳೋಕೆ ಹೇಳ್ತಾರೆ.
ನಾಳೆ ಏಕಾದಶಿ ಇದೆ.
ಆಮೇಲೆ 3 ಗಂಟೆಗೆ ಇಲ್ಲಿ ಕಸ ಗುಡ್ಸೋಕೆ ಬರ್ತಾರೆ. ಕಸ ಗುಡಿಸಿ ದೇವಸ್ಥಾನದ ಮುಂದೆ ಸಗಣಿ ಸಾರಿಸಿ ರಂಗೋಲಿ ಹಾಕ್ತಾರೆ. ಆವಾಗ ಎಲ್ಲರೂ ಈತೊಳ್ಬೇಕಾಗುತ್ತೆ. ಆಮೇಲೆ ದೇವ್ರ ಬಾಗಿಲು ತೆಗಿತಾರೆ, ದರ್ಶನ ಮಾಡ್ಕೊಂಡು ಊರ ಕಡೆ ಹೋಗ್ತಾ ಇರೋದು. ತುಂಬ ರಶ್ ಇದೆ ಇವತ್ತು, ಹಾಲಿಡೇಸ್ ಬಂದಿದೆ ಮಕ್ಕಳಿಗೆ, ತುಂಬ ರಶ್ ಇದೆ. ಸುಸ್ತಾಯಿತು, ವಿಪರೀತ ಜನ. ಇನ್ಮೇಲೆ ಹಾಲಿಡೇಸ್ ಮುಗಿಯೋವರೆಗೂ ವಿಪರೀತ ಜನ ಇರ್ತಾರೆ. ನದಿಯಲ್ಲಿ ನೀರೆಲ್ಲ ಖಾಲಿ, ನೀರೇ ಇಲ್ಲ ನದಿಯಲ್ಲಿ. ತುಂಬ ದೂರ ಹೋಗ್ಬೇಕು ನದಿಗೆ.